ಒಂದು ಕೋಟಿ ನಮಸ್ಕಾರ ಎಂಬ ಬೇಡಿಕೆಯಲ್ಲಿ ರೇವಣ್ಣವ್ರು ಇದ್ದಾರೆ ನಮ್ಮ ಸೂರಜ್ ಹೆಗಡೆಯವ್ರು ಇದ್ದಾರೆ ಸೌಮ್ಯ ರೆಡ್ಡಿ ಇದ್ದಾರೆ ಶ್ರೀನಿವಾಸ್ ಇದ್ದಾರೆ ವೆಂಕಟೇಶ್ ಕೋತಿ ಇದ್ದಾರೆ ದೀಪಕ್ ತಿಮ್ಮಯ್ಯ ಇದ್ದಾರೆ ಪ್ರಸಾದ್ ಬಾಬು ಇದ್ದಾರೆ ನಮ್ಮ ಜಿ ಕೃಷ್ಣಪ್ಪ ಅವರಿದ್ದಾರೆ ಪ್ರಮೋದ್ ರವರು ಈ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ ಬಾಲಕೃಷ್ಣ ಇದ್ದಾರೆ ಎಲ್ಲ ರೆಡ್ಡಿ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಕೆಲವು ಅಧ್ಯಕ್ಷಗಳು ಮುಖಂಡರು ಕಾರ್ಯಕರ್ತರು ಮಹಿಳಾ ಕಾರ್ಯಕರ್ತರು ಇದ್ದಾರೆ ನಾಳೆ ಸಭೆ ಎಚ್ ನಾರಾಯಣ ಮಾಜಿ ಕೌನ್ಸರ್ ಸುರೇಶ್ ಕೂಡ ಇದ್ದಾರೆ ನಾನು ಸೌಮ್ಯ ರೆಡ್ಡಿಗೆ ಮಾತಾಡಲಿಲ್ಲ ಯಾಕೆಂದ್ರೆ ತಾನೇ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ ಅದು ಸಪ್ರೇಟ್ ಆಗಿ ಅವ್ರು ಏನ್ ಮಾತಾಡಿದ್ರು ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಹೋಗ್ಬೇಕಾಗ್ತದೆ ಆ ನಾಳೆ ಸ್ವತಂತ್ರ ದಿನಾಚರಣೆ ಆದ ಮೇಲೆ ಅವರು ಮಾತಾಡ್ತಾರೆ ಹೊಸ ಅಧ್ಯಕ್ಷರು ಏನ್ ಮಾತಾಡ್ತಾರೆ ಅಂತೇಳಿ ರಾಜ್ಯದ ಜನತೆ ವಿರೋಧ ಪಾರ್ಟಿಯವರು ನಮ್ಮ ಪಾರ್ಟಿಯವರು ಮಾಧ್ಯಮ ಎಲ್ಲ ಕೂಡ ಗಮನಿಸ್ತಾ ಇರ್ತಾರೆ ಅದಕ್ಕೆ ಅವರು ಸಪ್ರೇಟ್ ಆಗಿ ಮಾತಾಡ್ತಾರೆ ಬಂದ್ರು ನಮ್ಮ ಶ್ರೀನಿವಾಸು ಸುಪುತ್ರ ಪ್ರಮೋದ್ರು ಅವರು ನಾನು ಎಲ್ಲ ಒಂದು ಕಡೆ ಹೇಳ್ತಾ ಇದ್ದೆ ಅದನ್ನ ನೆನ್ಕೊಂಡು ವಾಪಸ್ ಏರ್ತಾ ಇದ್ದ ಪುರದ್ರು ಮಾತು ಇದು ಭಾಗ್ಯ ಇದು ಭಾಗ್ಯ ಇದು ವೈಯ್ಯ ಪದ್ಮನಾಭನ ಪಾದ ಭಜನೆ ಪರಮ ಸುಖ ಅಂತ ಹೇಳಿ ನಂಗೆ ಪದ್ಮನಾಭ ನಗರಕ್ಕೆ ಬಂದು ನಗರದಲ್ಲಿ ನಮ್ಮ ಕಾರ್ಯಕರ್ತರ ಹುಮ್ಮಸ್ಸು ಶಕ್ತಿ ಸ್ಫೂರ್ತಿ ನೋಡಿ ನಿಮ್ಮನ್ನೆಲ್ಲ ಭೇಟಿ ಭಾಗ್ಯ ನನಗೆ ಕೊಡಿಸಿದ್ದಾರೆ ಈ ಮುಖಂಡಗಳು ಅವರೆಲ್ಲರೂ ಕೂಡ ಇದು ನನ್ನ ದೊಡ್ಡ ಭಾಗ್ಯ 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 ಅಂತ ಹೇಳಿ ನನ್ನ ಭಾಗ್ಯ ಗ್ಯಾರಂಟಿ ನಮ್ಮ ಐದು ಗ್ಯಾರಂಟಿಗಳು ಪಂಚ ಗ್ಯಾರಂಟಿಗಳು ಈ ಕಚೇರಿಯ ನಾನು ಇಲ್ಲಿಗೆ ಬಂದಿದ್ದೇನೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬಂದು ಈ ಕಚೇರಿನ ಕೂಡ ನಾನು ರೇವಣ್ಣವರು ನಮ್ಮ ಜಿ ಕೃಷ್ಣಪ್ಪ ಅವರೆಲ್ಲ ಸೇರಿ ನಾವು ಉದ್ಘಾಟನೆಯನ್ನ ನಾವು ಮಾಡಿದ್ದೇವೆ ಯಾಕೆ ಈ ಗ್ಯಾರಂಟಿ ಬಂತು ಏನಂತ ಕೈ ಗ್ಯಾರಂಟಿ ಅವಶ್ಯಕತೆ ಇತ್ತು ಇದು ಬಹಳ ಪ್ರಮುಖವಾದಂತ ವಿಚಾರ ಅಧಿಕಾರ ಬರ್ತದೆ ರಾಜಕಾರಣ ಬರ್ತದೆ ಓಟ್ ಆಗ್ತೀವಿ ಓಟ್ ಗೆಲ್ತೀವಿ ಓಟ್ ಸೋಲ್ತೀವಿ ಇವೆಲ್ಲ ನಡೀತದೆ ರಾಜಕಾರಣ ಆದ್ಮೇಲೆ ಗೆಲುವು ಇರ್ತದೆ ಸೋಲ್ ಇರ್ತದೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಏನಂದ್ರೆ ಬದುಕಿನ ಮೇಲೆ ಗಮನವನ್ನು ಇಟ್ಕೊಂಡಿರ್ತಾರೆ ಬಿಜೆಪಿಯವ್ರಿಗೆ ಏನಪ್ಪಾ ಅಂದ್ರೆ ಅವರು ಭಾವನೆ ಮೇಲೆ ಕಾರ್ಯಕ್ರಮವನ್ನು ರೂಪಿಸ್ತಾರೆ ನಾವು ಜನತೆಯ ಬದುಕಿನ ಮೇಲೆ ಅವರು ಭಾವನೆ ಮೇಲೆ ಅವ್ರು ಏನಿದ್ರು ದೇವರು ಧರ್ಮ ಜಾತಿ ಆ ವಿಚಾರಕ್ಕೆ ಅವರು ಹೋಗ್ತಾರೆ ಈಗ ನೀವು ದೇವಸ್ಥಾನಕ್ಕೆ ಏನದ ಹೋಗ್ತೀರಿ ನಾನು ಎಂದಕ್ಕೆ ಹೋಗ್ತೀನಿ ನೀವೆಂತ ಹೋಗ್ತೀರಿ ದೇವ್ರ ಪೂಜೆ ಯಾಕೆ ಮಾಡ್ತೀರಿ ದೇವ್ರನ್ನೇನ್ ಕೇಳ್ತೀರಿ ನನ್ನ ಮಗನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡು ನನಗೆ ಆರೋಗ್ಯ ಕೊಡು ನನ್ನ ಸಾಲ ತೀರ್ಸು ನನ್ನ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡು ಹಿಂಗೆ ನಿಮ್ಮ ಕಷ್ಟಗಳನ್ನ ಅವ್ರ ಮನೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡು ಇವತ್ತು ನಾನು ಹೊಟ್ಟೆ ಹಸ್ಕೊಂಡು ನನ್ನ ಮಕ್ಕಳು ಇರಬಾರ್ದು ನೆಮ್ಮದಿಯಾಗಿರ್ಬೇಕು ಇದನ್ನ ಕೇಳಲಿಕ್ಕೆ ನೀವು ಹೋಗ್ತೀರಿ ಇದು ನಾವು ದೇವಸ್ಥಾನಕ್ಕೆ ದೇವ್ರಿಗೆ ಕೇಳುವಂತ ಕೆಲಸ ಇದರಲ್ಲಿ ಬಿಜೆಪಿಯವರು ರಾಜಕಾರಣ ಮಾಡ್ತಾರೆ ನಾವೇನಪ್ಪ ಅಂದ್ರೆ ದೇವ್ರು ಏನು ಕೊಡಬೇಕು ಅಂತ ನೀವು ಕೇಳ್ಕೋತೀರಿ ಅದನ್ನ ಕೊಡಕ್ಕೆ ನಾವು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷ ಯಾವ ಈಗ ನಿಮ್ಮ ಮನೆ ಬೆಳಕಬೇಕು ಜ್ಯೋತಿ ಬೆಳಕ ಇನ್ನೂರು ಯೂನಿಟ್ ವರ್ಗು ಕೂಡ ಉಚಿತವಾಗಿ ಕರೆಂಟ್ ಕೊಡ್ಬೇಕು ಐನೂರು ರೂಪಾಯಿ ಈಗ ಒಂದೂವರೆ ಕೋಟಿ ಮನೆಗಳು ಯಾರು ಕೂಡ ಕರೆಂಟ್ ಬಿಲ್ ಕಟ್ತಾರೆ ಹೆಣ್ಮಕ್ಳು ಮನೆ ಜಿಂಬಾನೆ ನಾವು ಇದನ್ನ ಅನೌನ್ಸ್ಮೆಂಟ್ ಮಾಡಿದಾಗ ಏನ್ ಬಿಜೆಪಿ ಯಡಿಯೂರಪ್ಪನವರು ನಡೆದವ್ರು ಇಬ್ರು ಸೇರಿ ಅತ್ತೆ ಸಸ್ಯರಿಗೆ ಪಾಗ ಮಾಡಿಬಿಡ್ತವ್ರು ಇವರು ಬಿಡ್ತಾ ಇದಾರೆ ಕಜಾಲೆಲ್ಲ ಮುಗಿಸ್ಬಿಡ್ತಾ ಇದಾರೆ ಅಂತ ಕೇಳ್ತಾರೆ ಯಾವ್ದಾದ್ರು ನಿಮ್ ಹತ್ತೆ ಸಸ್ಯರಿಗೆ ಜಗಳ ಸಸ್ಯ ಜಗಳ ಒಂದ್ ಹದಿನೈದು ದಿನ ಲೇಟ್ ಆಗ್ಬೋದು ಹೆಚ್ಚು ಕಮ್ಮಿ ದುಡ್ಡು ಬಂದಿದೆ ತಾನೇ ಒಂದು ವರ್ಷದಿಂದ ಈಚೆಗೆ ಬಂದಿದೆ ಬಹಳ ಸಂತೋಷ ಕರೆಂಟು ಜೀರೋ ಕರೆಂಟ್ ಬಿಲ್ ಬಂದಿದೆ ತಾನೆ ಗಣಸಗೂ ಬಂದಿದೆ ನಾವು ಯಾಕೆ ನಿಮಗೆ ಕೈಗೆ ಎರಡ್ ಸಾವಿರ ಕೊಡ್ತಾ ಇಲ್ಲ ಗೊತ್ತಾ ಎರಡ್ ಸಾವಿರ ದುಡ್ಡುಕೊಂಡು ನೀವು ವೈಶಾಪ್ ಕೊಟ್ಟಿದ್ದೀರಿ ಅವ್ರ ಕೈಗೆ ದುಡ್ಡು ಎರಡ್ ಸಾವಿರ ಆದ್ರೆ ಪಾಪ ಮಕ್ಕಳು ಸಂಸಾರ ನೋಡ್ತಾರೆ ಹೆಣ್ಣು ಕುಟುಂಬದ ಕಣ್ಣು ಕರೆಕ್ಟ್ ಏನಮ್ಮ ಅವರೇ ಕರೆಕ್ಟ್ ನಿಮಗೆ ಸೊ ಆಯ್ತು ಅಕ್ಕಿ ಕೊಡ್ತಾ ಇದ್ದೀವಿ ಹತ್ ಕೆ ಜಿ ಅಕ್ಕಿ ಐದ್ ಕೆಜಿ ಅವ್ರು ಕೊಡ್ಲಿಲ್ಲ ಗೌರ್ಮೆಂಟ್ ದುಡ್ಡು ಕೊಡ್ತೀವಿ ಅಂದ್ರೆ ಕೊಡ್ಲಿಲ್ಲ ಈಗ ನಾವು ಅದಕ್ಕೆ ಐದ್ ಕೆಜಿ ದುಡ್ಡು ಐದ್ ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ ಬಡೂರಿಗೆ ಈಗ ಪಾಪ ಹೆಣ್ಮಕ್ಳು ಓಡಾಡ್ತಿದ್ರು ಕೆಲ್ಸಕ್ಕೆ ಹೋಯ್ತಾ ಇದ್ರು ನಂಟ್ರ ಮನೆಗ್ ಹೋಯ್ತಾ ಇದ್ರು ದಿನ ಹೋಗ್ತಾ ಇದ್ರು ಬಸ್ ಅಲ್ಲಿ ಎಷ್ಟು ಹೊತ್ತು ಪಾಪ ಖರ್ಚು ಮಾಡೋದು ಆರ್ಥಿಕವಾದದ್ದು ಶಕ್ತಿ ಹಂಗೆ ನಮ್ಮ ರಾಮೀಕರಣಿ ನಮ್ ಸೋ ಸ್ವಾಮಿ ಅವರ ತಂದೆ ಶಕ್ತಿ ಯೋಜನೆ ಅಂತ ಇಟ್ಟು ಎಲ್ಲ ಹೆಣ್ಮಕ್ಳುನು ಫ್ರೀಯಾಗಿ ಬಸ್ ಓಡಾಡ್ತಾ ಇದ್ದಾರೆ ಓಡಾಡ್ತಾ ಇದೀರ ಇಲ್ಲೋ ಮೈಸೂರುಗಾರು ಹೋಗಿ ಬೀಗರು ಮನೆಗಾರು ಹೋಗಿ ಹಾಸ್ಪಿಟ್ಲ್ಗಾರು ಹೋಗಿ ಮಾರ್ಕೆಟ್ಗಾರ ಹೋಗಿ ಧರ್ಮಸ್ಥಳಕಾರರ್ಗಾರು ಹೋಗಿ ಗುಲ್ಬರ್ಗ ಹೋಗಿ ಎಲ್ಲ ಫ್ರೀಯಾಗಿ ಹೋಗ್ಬರ್ತಾ ಇದೀರ ಇಲ್ಲೋ ಆಯ್ತು ಯುವಕರಿಗೆ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅವ್ರಿಗೆ ಏನೋ ಒಂದು ವರ್ಷ ಎರಡು ವರ್ಷ ಗಂಟ ಡಿಗ್ರಿ ಮಾಡಿರೋರು ಒಂದ್ ಮೂರು ಸಾವಿರ ರೂಪಾಯಿ ನಿಮ್ ಕೆಸ ಹುಡಿಕೊಳ್ಳಿ ಅಲ್ಲಿ ಗಂಟ ಮನೇಲಿ ಕೂತ್ಕೊಬೇಡಿ ಅಂತೇಳಿ ಅವ್ರು ಕೊಡ್ತಾ ಇದ್ದಾರೆ ನಮ್ ಶ್ರೀನಿವಾಸ್ ಹೇಳ್ತಿದ್ದ ನಮ್ ಅಶೋಕ ಮೂವತ್ ಮೂರು ವರ್ಷದಿಂದ ನಾನು ಓದ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದ ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ ಇಂತ ಐದು ಗ್ಯಾರಂಟಿನ ಯಾವ್ದಾದ್ರು ಒಂದು ಗ್ಯಾರಂಟಿನ ಯಡಿಯೂರಪ್ಪ ಆಗ್ಲಿ ಅಶೋಕ್ ಆಗ್ಲಿ ಬೊಮ್ಮಾಯಿ ಆಗ್ಲಿ ಸದಾನಂದ ಗೌಡ್ರಾಗಲಿ ಜಗದೀಶ್ ಶೆಟ್ಟರ್ ಆಗಲಿ ಒಂದು ಗ್ಯಾರಂಟಿನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಂತ ಒಂದೇನಾದ್ರು ಕೊಟ್ಟಿದ್ರ ಬಿಜೆಪಿ ಕಾಲದಲ್ಲಿ ದಳದಲ್ಲಿ ಏನಾರು ಕೊಟ್ಟಿದ್ರ ಇಂದಿರಾ ಗಾಂಧಿ ಅವರು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಟ್ಟರು ನೆನಪಿದ್ಯಾ ಪಿನ್ ಬಡವರು ಬ್ಯಾಂಕ್ ಹೋಗಿ ಆಗ್ತಾ ಇಲ್ಲ ಕೈ ಸಾಲ ತೆಗೆದುಕೊಳ್ತಾ ಇದಾರೆ ಅಂತೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡುದು ವಿಡೋ ಪಿಂಚನ್ ಕೊಟ್ರು ಉಳೂರಿಗೆ ಭೂಮಿ ಕೊಟ್ಟರು ಅತ್ಯಚ್ಛ ರೈತರಿಗೆಲ್ಲ ನೀವು ಮಳಿಲಿರುವ ರೈತರುಗಳೆಲ್ಲ ಉಚಿತವಾಗಿ ಕರೆಂಟ್ ಕೊಟ್ಟರು ಕಾಂಗ್ರೆಸ್ ಪಾರ್ಟಿ ಕೆಸಂ ಕೃಷ್ಣ ಕಾಲದಲ್ಲಿ ಅನ್ನಭಾಗ್ಯ ಕೊಟ್ಟರು ಶ್ರೀಶಕ್ತಿ ಯೋಜನೆ ತೆಗೆದುಕೊಂಡು ಬಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಸ್ವಸಹಾಯ ಗುಂಪುಗಳಿಗೆ ಸಾಲ ಇವೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿತ್ತು ಒಂದು ಯಾವ್ದಾದ್ರು ಒಂದು ಯೋಜನೆ ಬದಲಾವಣೆ ಮಾಡಕ್ ಆಯ್ತಾ ವಾಪಸ್ ಏನಾರು ಓಡೇಟ್ ಪೈಸೆ ನಿಂತ್ಕೋತ ಉಳುವಂಗೆ ಭೂಮಿ ನಿಂತ್ಕೋತ ಸೈಟ್ ಕೊಡೋ ನಿಂತ್ಕೋತ ಮನೆ ಕೊಡೋದು ನಿಂತ್ಕೋತ ಯಾವ ನಿಂತ್ಕೊಳಕ್ ಆಗ್ಲಿಲ್ಲ ಹಂಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ ನೂರು ಜಲಮತಾಳೆ ಬಿಜೆಪಿಯವರು ಅವ್ರ ಹೆಸರು ಹೇಳೋದು ಬೇಡ ಯಾವ ಕಾರಣಕ್ಕೂ ಈ ನಿಮ್ಮ ಐದು ಗ್ಯಾರಂಟಿಗಳನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಜನತಾ ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಈಗ ಅವರು ಅವ್ರಿಗೂ ಹೋಯ್ತಾ ಇದ್ದ ದುಡ್ಡು ಅವರು ಫ್ರೀ ಕರೆಂಟ್ ತಾರೆ ಅವರು ಅಕ್ಕಿ ಇದ್ದಾರೆ ಅವರು ಬಿಜೆಪಿಯವರೆಲ್ಲ ಬಸ್ ಇರ್ತಾರೆ ಮತ್ತೆ ಅಶೋಕ್ ನಿಲ್ಲಿಸ್ಬಿಟ್ಟ ಕೇಳಿ ಅವ್ರಿಗೆಲ್ಲ ಗಿಲ್ ತಗೊಂಡು ಅವರು ಬಸ್ಗೆ ನನ್ನ ಎರಡು ಸಾವಿರ ರೂಪಾಯಿ ಪೇಣ ಬರ್ಕೊಂಡ ಕೇಳಲಿ ಬಿಜೆಪಿಯವರೆಲ್ಲ ನಾನು ಯಾಕೆ ಈ ಪದ್ಮ ನಗರಕ್ಕೆ ನಿಮ್ ಪಾದಗಳಿಗೆ ಭಜನೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ ಸಂವಿಧಾನಕ್ಕೆ ಬಹಳ ಹೆಸರು ಗೌರವವನ್ನು ನಾವು ಕೊಡ್ತಾ ಇದ್ದೀವಿ ಸಂವಿಧಾನದ ಹುದ್ದೆ ವಿರೋಧ ಪಕ್ಷದ ನಾಯಕರು ಅವರ ಕ್ಷೇತ್ರದಿಂದ ಪ್ರತಿಯೊಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಇಂತ ಒಂದು ಕಚೇರಿಗಳನ್ನ ಉದ್ಘಾಟನೆ ಮಾಡಂತ ಜವಾಬ್ದಾರಿ ನಮ್ಮ ರೇವಣ್ಣನವರಿಗೆ ವಹಿಸಿದ್ದೇವೆ ಅದಕ್ಕೆ ಈ ಶುಭ ದಿನ ಈ ಶುಭಗಳಿಗೆ ಈ ಶುಭ ಮುಹೂರ್ತದಲ್ಲಿ ಇವತ್ತು ನಾವಿಂತ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ ದೇವರು ಹೊರನೂ ಕೊಡುದಿಲ್ಲ ಶಾಪನೂ ಕೊಡುದಿಲ್ಲ ಅವಕಾಶಗಳು ಮಾತ್ರ ಕೊಡ್ತಾರೆ ಅದಕ್ಕೆ ನಮ್ಮ ಹುಡುಗ ನನ್ನ ಯುವ ಮಿತ್ರನಿಗೆ ಹೇಳ್ತಾ ಇದ್ದೀನಿ ಪ್ರಮೋದ್ಗೆ ಅವರ ಟೀಮ್ಗೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ತರುತ್ತಾ ಇದೆಯಾ ಇಲ್ವಾ ಹೇಗ್ ತರ್ತಾ ಇದೆ ಸರಿಯಾದ ಉಪಯೋಗಿಸ್ಕೊಡ್ತಾ ಇದಾರ ಅನುಕೂಲ ಆಗ್ತಾ ಇದೆ ಬಸ್ ಅಲ್ಲಿ ಓಡಾಡ್ತಾ ಇದಾರ ಅವ್ರದಿಂದ ಜೀವನ ಎಷ್ಟು ಅನುಕೂಲ ಆಗ್ತಾ ಇದೆ ಎರಡ್ ಸಾವಿರ ರೂಪಾಯಿಂದ ಏನ್ ಅನುಕೂಲ ಆಗ್ತಾ ಇದೆ ಕರೆಂಟ್ ಇದೆ ಅದನ್ನೆಲ್ಲ ಕೂಡ ಮನೆ ಮನೆಗೆ ಹೋಗಿ ಇನ್ನ ಯಾರಿಗೆ ತಲುಪ್ತಾ ಇಲ್ಲ ಅದಕ್ಕೆಲ್ಲ ತಲುಪ್ಸೋಂತ ಕೆಲಸ ಶ್ರೀನಿವಾ ನಮ್ಮ ಪ್ರಮೋದ್ ಮಾಡಬೇಕು ಅದಕ್ಕೆ ಮುದ್ರೆ ಕೊಟ್ಟಿದ್ದೀವಿ ಕಚೇರಿ ಕೊಟ್ಟಿದ್ದೀವಿ ಏನ್ ಮುದ್ರೆ ಕೊಟ್ಟಿದ್ದೀವಿ ಸರ್ಕಾರದ ಮುದ್ರೆ ಕೊಟ್ಟಿದ್ದೀವಿ ಕರ್ನಾಟಕ ರಾಜ್ಯದ ಸರ್ಕಾರದ ಅಧಿಕೃತವಾಗಿ ಈ ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸಿಕೊಂಡಂತ ಈ ಐದು ಗ್ಯಾರಂಟಿಗಳ ಇದಕ್ಕೆ ವರ್ಸ್ತ ನಮ್ಮ ಸರ್ಕಾರದ ರಾಯಬೇರಿ ಆ ಕೆಲಸವನ್ನ ಇವತ್ತು ಅವರ ಟೀಮ್ನವ್ರಿಗೆ ಹದಿನಾಲ್ಕು ದಿನಕ್ಕೆ ಸೇರಿ ಕೊಟ್ಟಿದ್ದೇವೆ ಸೊ ಹಂಗೆ ನಾನು ಹೇಳ್ದಂಗೆ ಮನುಷ್ಯ ಮನಕ್ಕೆ ಬೇರೆ ಇಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ ಹಂಗೆ ನಮ್ಗೆ ನಂಬಿಕೆ ನಾವು ಮಾಡಿರೋ ಕೆಲಸ ಬಡವ್ರಿಗೆ ಅನುಕೂಲ ಆಗ್ಬೇಕು ಎಲೆಕ್ಷನ್ ನಡೀತದೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ ನನಗೆ ಗ್ಯಾರಂಟಿ ಇದೆ ಕಾರ್ಪೊರೇಷನ್ ಎಲೆಕ್ಷನ್ ನಡೀತದೆ ನಂಬಿಕೆ ಇದೆ ಮುಂದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಇವತ್ತು ರೇವಣ್ಣವರು ಮತ್ತು ಅವ್ರ ಟೀಮು ಮತ್ತು ಸ್ಟೇಜ್ ಮೇಲೆ ಎಲ್ಲ ನಾಯಕರುಗಳು ಶ್ರೀನಿವಾಸ ಬಾಬು ನಾರಾಯಣ ರಾಮು ಸುರೇಶ ಈಗ ಎಲ್ಲ ನಾಯಕರುಗಳು ಸಾಕಪ್ಪ ಕಮಲ ಕಮಲ ಕೆರೆಯಲ್ಲಿದ್ದರೆ ಚಂದ ತೆನೆ ಹೊಲದಲ್ಲಿದ್ದರೆ ಚಂದ ಈ ದಾನ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿ ಈ ಕೈ ಈ ಕೈ ಇಟ್ಕೊಂಡು ಈ ಕೈ ಯಾವಾದ್ರೆ ಈ ಹೆಣ್ಮಟ್ಲಕ್ಕೆ ದೇವ್ ಕೊಡೋ ಇದ್ರೆ ಈ ಕೈ ನೋಡ್ತೀರಿ ಕೈಯಲ್ಲೇ ದೇವರು ಕರಾಗ್ರೆ ವಸತೆ ಲಕ್ಷ್ಮಿ ಕರ ಮಧ್ಯೆ ಹಂಗೆ ಈ ದೇವ್ರನ್ನೇ ಈ ಕೈನೇ ನೀವು ಅಂತ ನೋಡ್ತೀವಿ ಹಂಗೆ ನೀವು ಕೈನಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇರ್ಬೋದು ಎಷ್ಟು ಕೊಳೆ ಆಗ್ಲಿ ಅದ್ರ ಮಾಡ್ಕೋಬಹುದು ಎಲ್ಲದಕ್ಕೂ ಈ ಕೈ ಉಪಯೋಗಿಸ್ತೀವಿ ಇದನ್ನ ಯಾರು ಕೊಟ್ಟದ್ದು ಇಂದಿರಾ ಗಾಂಧಿ ಕೊಟ್ಟಿದ್ದು ಕೈ ಈ ಕೈ ಸುಭದ್ರವಾಗಿ ಕಾಪಾಡುವಂತ ಜವಾಬ್ದಾರಿ ನಿಮ್ದು ನಾನು ಇನ್ನೂ ಬೇರೆ ಕಾರ್ಯಕ್ರಮ ಇದೆ ಶಮಿಸ್ಬೇಕು ನಿಮ್ಮೆಲ್ಲರೂ ಕೂಡ ಶುಭ ಆಗ್ಲಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಮತ್ತೆ ಬರ್ತೀನಿ ಒಂದ್ ದೊಡ್ಡ ಸಮಾವೇಶ ಮಾಡಿ ಮುಂದಕ್ಕೆ ನನಗೆ ಭರವಸೆ ಇದೆ ಈ ಶುಭ ಸಂದರ್ಭದಲ್ಲಿ ನಮ್ಮ ಪ್ರಮೋದ್ರವರ ಮೂವತ್ತ ಮೂರನೇ ವರ್ಷದ ಜನ್ಮದಿನ ಅವ್ರಿಗೆಲ್ಲ ನಾವು ಶುಭ ಹಾರಸನಾ ಮಂಗಳವಾಗ್ಲಿ ಕೇಕಪ್ ಮಾಡಿ ಆರೈಸಿ ಒಳ್ಳೇದಾಗ್ಲಿ ನಮಸ್ಕಾರ